ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಕಾಮಾಕ್ಷಿ ದೀಪದ ಮಹತ್ವ ಏನು, ಮತ್ತಿನ್ನು ಆ ಕಾಮಾಕ್ಷಿ ದೀಪಕ್ಕೆ ಯಾವ ರೀತಿ ಪೂಜೆನ ಮಾಡಬೇಕು, ಅದರ ಅಲಂಕಾರನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಕಾಮಾಕ್ಷಿ ದೀಪನ ತುಂಬ ಸಿಂಪಲ್ ಆಗಿ ಅಲಂಕಾರನ ಮಾಡಿ ಪೂಜೆ ಮಾಡುವಂಥದ್ದು. ನಾನಿಲ್ಲಿ ಗಂಧದ ಪೌಡರು ಜೊತೆಗೆ ಜವಾದ ಪೌಡರು ಇವೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರೊಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಇದರಿಂದ ನಾವು ಕಾಮಾಕ್ಷಿ ದೀಪಕ್ಕೆ ಯಾವ ರೀತಿ ಅಲಂಕಾರ ಮಾಡೋದು ಅಂತ ನೋಡ್ತಾ ಹೋಗೋಣ. ಇನ್ನು ಕಾಮಾಕ್ಷಿ ದೀಪದ ಮಹತ್ವದ ಬಗ್ಗೆ ಹೇಳೋದಾದರೆ, ನಮ್ಮ ಪುರಾತನ ಕಾಲದಿಂದನೂ ಈ ಥರದ ಒಂದು ಕಾಮಾಕ್ಷಿ ದೀಪನ ಹಚ್ತಾ ಬಂದಿದ್ದಾರೆ. ಈ ದೀಪನ ಮನೆಯಲ್ಲಿ ಬೆಳಗಿಸೋದ್ರಿಂದ ನಮ್ಮ ಮನೆಯಲ್ಲಿ ಸಮೃದ್ಧಿ, ಅಭಿವೃದ್ಧಿ, ಉದ್ಯೋಗ ಆಗಿರ್ಬೋದು, ಮತ್ತಿನ್ನು ಮನೆಯಲ್ಲಿ ಎಲ್ಲರಿಗೂ ಸಹ ಆರೋಗ್ಯದ ಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಈ ದೀಪ ಮನೆಯಲ್ಲಿ ಬೆಳಗಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಆಗುತ್ತೆ. ಇದರಿಂದ ತುಂಬಾ ಪ್ರಯೋಜನ ಇದೆ ಅಂತಲೇ ಹೇಳ್ಬೋದು. ಇನ್ನು ಸಾಮಾನ್ಯವಾಗಿ ಹಿತ್ತಾಳೆಯಿಂದ ಈ ದೀಪನ ತಯಾರಿಸಿರೋ ಅಂಥದ್ದು. ಇದ್ರ ಮೇಲೆ ಕಾಮಾಕ್ಷಿ ದೇವಿಯ ರೂಪನ ಕೆತ್ತಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬೆಳ್ಳಿಲೂ ಸಹ ಕಾಮಾಕ್ಷಿ ದೀಪ ಸಿಗುವಂಥದ್ದು. ಇನ್ನು ಒಂದು ಕನ್ಫ್ಯೂಷನ್ ಏನಪ್ಪಾ ಅಂದರೆ, ಸುಮಾರು ಜನ ಇದನ್ನು ಗಜಲಕ್ಷ್ಮಿ ದೀಪ ಅಂತಲೂ ಕರೀತಾರೆ. ಯಾಕೆಂದರೆ ಲಕ್ಷ್ಮಿ ಅಕ್ಕಪಕ್ಕದಲ್ಲಿ ಗಜ ಅಂದರೆ ಆನೆ ಇರೋದ್ರಿಂದ ಇದನ್ನು ಗ ಗಜಲಕ್ಷ್ಮಿ ದೀಪ ಅಂತ ಕರೀತಾರೆ. ಅಪ್ಪಟವಾಗಿ ಕಾಮಾಕ್ಷಿ ದೀಪ ಯಾವ ರೀತಿ ಇರುತ್ತೆ ಅಂತ ಅಂದರೆ, ಲಕ್ಷ್ಮಿ ತನ್ನ ಕೈಯಲ್ಲಿ ಕಬ್ಬನ್ನು ಹಿಡಿದಿದ್ರೆ ಅದನ್ನು ಕಾಮಾಕ್ಷಿ ದೀಪ ಅಂತ ಕರೀತಾರೆ. ಒಟ್ಟಾರೆ ಈ ರೀತಿ ಒಂಟಿ ದೀಪ ನಾವೇನು ಮನೆಯಲ್ಲಿ ಹಚ್ಚುತ್ತೀವಿ ಅದನ್ನು ನಾವು ಕಾಮಾಕ್ಷಿ ಅಂತಾನೆ ಕರೆಯುವಂಥದ್ದು. ಇನ್ನು ಈ ದೀಪನ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪನ ಹಚ್ಚುವಂಥದ್ದು. ಯಾವುದೇ ಕಾರಣಕ್ಕೆ ದಕ್ಷಿಣಕ್ಕೆ ಮುಖ ಮಾಡಿ ದೀಪನ ಬೆಳಗಬಾರ್ದು, ಅದು ತುಂಬಾನೇ ತಪ್ಪಾಗುತ್ತೆ. ನೀವು ಸೂರ್ಯನ ಕಡೆ ಮುಖ ಮಾಡಿ ಇಡ್ಬೋದು ಅಥವಾ ನಂದಿ ಕಡೆ ಮುಖ ಮಾಡಿ ದೀಪನ ಹಚ್ಬೋದು. ಇನ್ನು ಕಾಮಾಕ್ಷಿ ದೀಪದ ದೀಪಾರಾಧನೆ ಯಾವ ರೀತಿ ಮಾಡೋದು ಅಂತ ಅಂದರೆ, ಅರಿಶಿನ, ಕುಂಕುಮ, ಗಂಧ ಇವೆಲ್ಲವನ್ನ ಹಚ್ಚಿ ನಾವಿಲ್ಲಿ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕಾಮಾಕ್ಷಿ ದೀಪನ ಇಡಬೇಕಾಗತ್ತೆ. ಅದಕ್ಕೆ ಎರಡು ಬತ್ತಿನ ತೊಗೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಯಿಂದ ದೀಪನ ಹಚ್ಚಲೇಬಾರ್ದು. ಕಾಮಾಕ್ಷಿ ದೀಪನೇ ಅಂತಲ್ಲ, ಯಾವುದೇ ದೀಪನ ಹಚ್ಚಿದ್ರೂ ನಾವು ಒಂಟಿಯಾಗಿ ಬತ್ತಿನ ತೊಗೊಬಾರ್ದು. ಎರಡು ಬತ್ತಿಗಳನ್ನ ಸೇರಿಸಿ ನಾವಿಲ್ಲಿ ದೀಪನ ಹಚ್ಕೊಬೇಕಾಗತ್ತೆ. ಕಾಮಾಕ್ಷಿ ದೀಪನ ನೆಲಕ್ಕೆ ಇಟ್ಟು ಹಚ್ಚೋದಕ್ಕೆ ಹೋಗಬಾರ್ದು. ದೀಪದ ಕೆಳಗಡೆ ಹಿತ್ತಾಳೆ ಅಥವಾ ತಾಮ್ರದ್ದು, ಬೆಳ್ಳಿದು ಪ್ಲೇಟನ್ನು ಇಟ್ಟು ನಾವಿಲ್ಲಿ ದೀಪನ ಹಚ್ಕೊಬೇಕಾಗತ್ತೆ. ವಾರಗಳಲ್ಲಿ ಪೂಜೆ ಮಾಡೋದನ್ನು ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸುಮಾರು ದಿನಗಳ ಹಿಂದೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ಯಾವಾಗ್ಲೂ ಕಾಮಾಕ್ಷಿ ದೀಪನೇ ಏನಕ್ಕೆ ಹಚ್ಚುತ್ತೀರಾ ಅಂತ ಹೇಳಿಬಿಟ್ಟು. ಸೊ ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೆ. ಬಟ್ ಒಂದೇ ಲೈನಲ್ಲಿ ಹೇಳಿದ್ರೆ ಅದು ಅಷ್ಟು ಅರ್ಥ ಆಗೋದಿಲ್ಲ. ಸೊ ಅದಕ್ಕೆ ಉತ್ತರನ ನಾನು ಈ ಒಂದು ವ್ಲಾಗಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಕಾಮಾಕ್ಷಿ ದೀಪನ ನಾವು ಪ್ರತಿನಿತ್ಯ ಮನೆಯಲ್ಲಿ ಬೆಳಗಿಸೋದ್ರಿಂದ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ, ಉದ್ಯೋಗ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಹಿರಿಯರು ಮುಂಚೆ ಎಲ್ಲ ಕಾಮಾಕ್ಷಿ ದೀಪನೇ ಬೆಳಗ್ತಾ ಇದ್ದಿದ್ದು. ಇತ್ತೀಚಿನ ದಿನಗಳಲ್ಲಿ ಜೋಡಿ ದೀಪನ ಹಚ್ಚುತ್ತಾರೆ. ಬಟ್ ಮುಂಚೆ ಎಲ್ಲ ಕಾಮಾಕ್ಷಿ ದೀಪ ಒಂದೇ ಇರ್ತಾಯಿತ್ತು, ಅದನ್ನೇ ಇಟ್ಟು ಪೂಜೆನ ಮಾಡ್ತಿದ್ರು. ಇನ್ನು ಈ ದೀಪನ ಬೆಳಗಿಸೋದ್ರಿಂದ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವ ರೀತಿ ಅಂತ ಅಂದರೆ, ನಾವು ಕಾಮಾಕ್ಷಿ ದೀಪಕ್ಕೆ ಬತ್ತಿನ ಇಡ್ತೀವಿ ಅಲ್ವಾ, ಬತ್ತಿನ ಇಟ್ಟು ದೀಪನ ಹಚ್ಚಿದಾಗ ಬತ್ತಿ ಹೇಗೆ ನಿಧಾನಗತಿಯಲ್ಲಿ ಉರಿತಾ ಹೋಗುತ್ತೋ ಅದೇ ರೀತಿ ಮನೇಲಿರುವಂಥ ನಕಾರಾತ್ಮಕ ಶಕ್ತಿನೂ ಸಹ ನಿಧಾನಗತಿಯಲ್ಲಿ ಈಚೆ ಹೋಗ್ತಾ ಇರುತ್ತೆ ಅಂತ ಹೇಳುವಂಥದ್ದು. ಕಾಮಾಕ್ಷಿ ದೀಪ ಅಲ್ಲದೆ ಬೇರೆ ಯಾವುದೇ ದೀಪನ ನಾವು ಮನೆಯಲ್ಲಿ ಹಚ್ಚಿದ್ರೂ ಸಹ ದೀಪ ಶಾಂತ ಸ್ವರೂಪವಾಗಿ ಉರಿಬೇಕು ಅಂತ ಹೇಳುವಂಥದ್ದು. ಯಾವುದೇ ಕಾರಣಕ್ಕೂ ದಗದಗ ಅಂತ ದೀಪ ಉರಿಸೋದಕ್ಕೆ ಹೋಗಬಾರ್ದು. ಅಂದರೆ ದೀಪದ ಉರಿನ ಜೋರಾಗಿ ಕೊಡಬಾರ್ದು, ನಾವು ಶಾಂತ ಸ್ವರೂಪವಾಗಿ ದೀಪ ಉರಿಬೇಕು. ಒಂದು ವೇಳೆ ನಾವೇನಾದರೂ ದೀಪದ ಉರಿ ಜಾಸ್ತಿ ಕೊಟ್ಟರೆ ಮನೆ ವಾತಾವರಣನೂ ಸಹ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ದೀಪ ತಾಳ್ಮೆಯಿಂದ ಶಾಂತವಾಗಿ ದೀಪ ಮನೆಯಲ್ಲಿ ಉರಿಸ್ಬೇಕು. ಮನೆ ವಾತಾವರಣನೂ ಸಹ ಅದೇ ರೀತಿ ಶಾಂತವಾಗಿ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಕಾಮಾಕ್ಷಿ ದೀಪದ ಹಿಂದೆ ಇಷ್ಟೆಲ್ಲ ಮಹತ್ವ ಇರೋದ್ರಿಂದನೇ ಶುಭ ಸಮಾರಂಭಗಳಾದಂಥ ಗೃಹ ಪ್ರವೇಶಗಳಿಗೆ, ಹೊಸದಾಗಿ ಮದುವೆ ಆಗಿರುವಂಥವ್ರಿಗೆ ಈ ಒಂದು ಶುಭದ ಸಂಕೇತವಾಗಿ ಕಾಮಾಕ್ಷಿ ದೀಪನ ಕೊಡೋದಕ್ಕೆ ಇಷ್ಟಪಡ್ತಾರೆ. ಕಾಮಾಕ್ಷಿ ದೀಪನ ಶುದ್ಧವಾಗಿರುವಂಥ ನೀರಿನಲ್ಲಿ ತೊಳೆದು ಅದಕ್ಕೆ ಅರಿಶಿನ, ಕುಂಕುಮ, ಗಂಧದಿಂದ ಅಲಂಕಾರನ ಮಾಡಿ ಕಾಮಾಕ್ಷಿ ದೀಪದ ಸುತ್ತ ಹೂಗಳನ್ನ ಇಟ್ಟು ಅದಕ್ಕೆ ಜೋಡಿ ಬತ್ತಿನ ಹಾಕಿ ಈ ದೀಪಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡಿದ್ರು ನಡೆಯುತ್ತೆ. ನೋಡಿ, ಈ ದೀಪನ ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಮುಖ ಮಾಡಿ ಇಡಬಾರ್ದು, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ದೀಪನ ಉರಿಸ್ಬೇಕಾಗತ್ತೆ. ಈ ದೀಪಕ್ಕೆ ಅಲಂಕಾರ ಎಲ್ಲ ಆದಮೇಲೆ ಮೊದಲು ದೀಪಕ್ಕೆ ಪೂಜೆನ ಮಾಡಿ ಅದಾದ ನಂತರ ಮನೆಯಲ್ಲಿ ದೇವ್ರ ಫೋಟೋಗಳಿಗೆ ಪೂಜೆ ಮಾಡುವಂಥದ್ದು. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ನಾನು ಕೊಟ್ಟಿರೋಂಥ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು Like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, thank you.